Sorry ass D J.
Hi friends, ಎಲ್ಲಾರು ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ನಾನು ಈ ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಈ ಲಾಗದ ವಿಶೇಷ ಏನಪ್ಪಾ, ಇವರು ಇಷ್ಟು ಚಂದ ರೆಡಿ ಆಗ್ಯಾರ ಅಂತೇಳಿ ಅನ್ಕೊಂಡ್ರ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆ, ನನ್ನ ಚಾನಲ್ ಐಡಿನ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡ್ರಿ. ಯಾಕಂದ್ರ ಇದು ಎಲ್ಲಾ ಫ್ಯಾಮಿಲಿ ಜನ ಸೇರಿ ಕುಂತು ನೋಡಂತ ವಿಡಿಯೋ ಇರ್ತಾವ, ನಮಗೂ ಕೂಡ ಫ್ಯಾಮಿಲಿ ವಿಡಿಯೋಗಳು ಇರ್ತಾವ. ಆ, ಇವತ್ತ ವಿಶೇಷ ಏನಪ್ಪಾ ಅಂತಂದ್ರ, ಎಲ್ಲದಕ್ಕಿಂತ ಮೊದಲ ನನ್ ಸೀರೆ ಹೆಂಗ್ ಕಾಣಕತ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಈ ಸೀರೆ ಯಾರ್ದು ಅಂತ ಹೇಳಿ ನಾನು ಲಾಸ್ಟ್ ಆಗಿ ಹೇಳ್ತೀನಿ. ಬ್ಲೌಸ್ ಜೊತೆಗೆ ಸೀರೆ ಸಂಗಟನು ಇದು ಆ, ನಂದಲ್ಲ, ಯಾರ್ದು ಅಂತ ಹೇಳಿ ಲಾಸ್ಟಿಗೆ ಹೇಳ್ತೀನಿ. ಫಸ್ಟ್ ಸೀರೆ ನೋಡ್ರಿ ಹೆಂಗೈತೆ ಅಂತ ಹೇಳಿ. ಬ್ಲೌಸ್ ನೋಡ್ರಿ, ನೋಡ್ರಿ ಈ ತರ ಐತಿ. ಇವಾಗ ಈ ತರ ಸೀರೆ ಇಲ್ಲ, ಬರ್ತಾವ ಅಂದ್ರೆ ಕಮ್ಮಿ ನೋಡ್ರಿ. ನಾನು ಕೂಡ ಮೊನ್ನೆ ತಗೊಳಕ್ ಹೋಗಿದ್ನಿ, ಸಿಕ್ಕಿಲ್ಲ ನನಗ. ಇಷ್ಟು ಚಂದ ಸೀರೆ ಐತಿ. ಲಾಸ್ಟ್ಗೆ ಹೇಳ್ತೀನಿ ಇದು ಯಾರ್ದಂತ ಹೇಳಿ ಕೇಸಿ. ಆ ಈ ವಿಡಿಯೋ ವಿಶೇಷ ಏನಪ್ಪಾ ಅಂತಂದ್ರ, ಆ ಎಷ್ಟೋ ವಿಡಿಯೋಕ್ಕೆ ನನಗ ಜಾಸ್ತಿ ಕಮೆಂಟ್ ಬರ್ತಿದ್ವು, ನಿಮ್ಮ ತಂಗಿ ಡಿಲಿವರಿ ಆಯ್ತೇನ್ರಿ, ಅವ್ರದ್ದು ಡಿಲಿವರಿ ಆಯ್ತೇನ್ರಿ ಅಂತ ಹೇಳಿ ಕೇಸಿ. ನಾನು ಅದಕ್ಕೆ ರಿಪ್ಲೈ ಅವಾಗ ಇಂದಲೇ ಕೊಟ್ಟಿದ್ನಿ. ಆ ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ, ಕೆಲವೊಬ್ರು ಡಿಲಿವರಿ ಆಗೈತೇನ್ರಿ ಅಂತೇಳಿ ಕಮೆಂಟ್ ಮಾಡಿದ್ರ ಜೊತೆಗೆ ಯಾವ ಮಗು ಆಗೈತಂತನೂ ಕೂಡ ನೀವು ಕೇಳ್ತಿದ್ರಿ. ಅದನ್ನ ಆದಷ್ಟು ಜನಕ್ಕ ಹೇಳಿನಿ, ಇನ್ನೂ ಡಿಲಿವರಿ ಆಗಿಲ್ಲ ಅಂತ ಹೇಳಿ ಕೇಸಿ. ಅದ್ರ ಮ್ಯಾಗ ನಾನು ವಿಡಿಯೋ ಗ್ಯಾಪ್ ಮಾಡಿದ್ನಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತ. ಕಂಟಿನ್ಯೂಸ್ ಆಗಿ ಮಾವರಿಗೆ ಆರಾಮಿಲ್ಲ ಟೈಮ್ದಾಗ ಅದೆಲ್ಲ ಒಂದ್ ತಿಂಗಳ ಸನೇಕನೇ ನಾನು ವಿಡಿಯೋನ ಗ್ಯಾಪ್ ಮಾಡಿದ್ನಿ. ಹಂಗಾಗಿ ನನ್ನ ವಿಡಿಯೋಗಳು ಕೂಡ ಬರೋದು ಹೆಚ್ಚು ಕಮ್ಮಿ ಆಗಾಕತ್ತಾವು. ಮತ್ತೇನದ ಡಿಲಿವರಿ ಆಗೇತೋ ಇಲ್ಲೋ ಅಂತ ಹೇಳಿ ನೀವು ಕೇಳಿದ್ರಲ್ಲ, ಆ ಕ್ವಶನ್ಗೆ ಇವಾಗ ಆನ್ಸರ್ ಮಾಡ್ತೀನಿ ನೋಡ್ರಿ. ಡಿಲಿವರಿ ಆಗೈತಿ, ಆ ಮತ್ತ ಡಿಲಿವರಿ ಕೂಡ ನಾರ್ಮಲ್ ಆಗೈತಿ. ಹ್ಮ್ ಪಾಪುನು ಆರಾಮೈತಿ, ಆ ತಂಗಿನೂ ಆರಾಮದಾಳ. ಯಾವ ಪಾಪು ಆಗೈತಿ ಅಂತಂದ್ರ ಹೆಣ್ ಪಾಪು ಆಗೈತಿ ನೋಡ್ರಿ. ಆ ಇಬ್ರು ಕೂಡ ಆರಾಮದಾರ. ಆ ಮತ್ತ ನಾಳೆ ಅವ್ರದ್ದು ನಾಮಕರಣ ಐತಿ ಪಾಪುಂದ. ಹಂಗಾಗಿ ನಾನು ಇವತ್ತ ಈ ವಿಡಿಯೋ ಹಾಕಿದ್ನಿ ಅಂತಂದ್ರ ನಿಮಗೂ ಕೂಡ ವಿಡಿಯೋ ನೋಡೋರಿಗೆ ಚಲೋ ಅನ್ಸುತ್ತ. ಆ ಇವತ್ತ ಈ ವಿಡಿಯೋ ಹಾಕಿದ್ನಿ ಅಂತಂದ್ರ ನಾಳೆ ನಾಮಕರಣದ ವಿಡಿಯೋ ಕಂಟಿನ್ಯೂಸ್ ಆಗಿ ಸಿಗುತ್ತಲ್ಲ, ಹಂಗಾಗಿ ನಾನು ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ. ಲೇಟ್ ಆದ್ರೂ ಕೂಡ ವಿಡಿಯೋ ಮಾಡಿ ಹಾಕಿದ್ರ ಅಂತ ಅನ್ಕೊಂಡ. ಯಾಕಂತಂದ್ರ ಅವಾಗ ನನ್ನ ನೀವೇನ್ ಕಮೆಂಟ್ ಮಾಡ್ತಿದ್ರಿ ಡಿಲಿವರಿ ಆಗಿಂದ ನಾಳೆ, ಇವತ್ತು ಡಿಲಿವರಿ ಆದ್ರ ನಾಳೆನೆ ನಾಮಕರಣ ಮಾಡಂಗಿಲ್ಲ ಯಾರು. ಇವತ್ ಈ ವಿಡಿಯೋ ಬಂದು ನಾಳೆ ನಮ್ ನಾಮಕರಣ ವಿಡಿಯೋ ಯಾಕೆ ಬರುತ್ತಪ್ಪ ಅಂತಂದ್ರ, ನಾನೊಂದು ಆ ಟೈಮ್ದಾಗ ನಿಮ್ಗೆ ರಿಪ್ಲೈನು ಕೊಟ್ಟಿದ್ದಿಲ್ಲ, ವಿಡಿಯೋ ಕೂಡ ಮಾಡಿ ನಾನು ಹೇಳಿದ್ದಿಲ್ಲ. ಹಂಗಾಗಿ ಈ ವಿಡಿಯೋದೊಳಗ ಇದನ್ನ ತಿಳಿಸಿ ಆ, ನಾಳೆ ನಾಮಕರಣದ ವಿಡಿಯೋನು ಕಂಟಿನ್ಯೂ ಮಾಡಿದ್ರ ಅಂತ ಅನ್ಕೊಂಡ ಇವತ್ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಆ ನಿಮ್ಗೆ ಇಷ್ಟ ಆಗತ್ತ ಅಂತೇಳಿ ಅನ್ಕೋತೀನಿ.
ಆ ಮತ್ತ ನಾರ್ಮಲ್ ಡಿಲಿವರಿ ಆಗೇತಿ, ಆ, ತಂಗಿ ಪಾಪು ಇಬ್ರು ಆರಾಮ್ ಅದಾರ ಅಂತ ಹೇಳಿದ್ವಲ್ಲ. ಆದ್ರ ಹುಟ್ಟಿದ ತಕ್ಷಣ ಏನಾದ್ರು ಒಂದ್ ಬರೋದು ಕಾಮನ್ ಅಲ್ರಿ, ಇದು ಕಾಮನಿ ಅಂತ ಬರ್ತೈತಿ, ಇಲ್ಲ ಅಂದ್ರೆ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ. ಅದೇ ರೀತಿ ಅದೇ ರೀತಿನೇ ಪಾಪು ಕೂಡ ಒಂದ್ ಸ್ವಲ್ಪ ಆ ಆ ಆರಾಮ ತಪ್ಪಿತ್ತ, ಹೆಚ್ಚು ಕಮ್ಮಿ ಇತ್ತ. ಹಂಗಾಗಿ ಒಂದ್ ಎರಡ್ ದಿನ ಅವ್ರು ಹಾಸ್ಪಿಟಲ್ದಾಗೆ ಇರ್ಬೇಕಾಗಿತ್ತು. ಹಂಗಾಗಿ ನಾನು ಅದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಳಕ ಹೋಗ್ಲಿಲ್ಲ. ಇಷ್ಟ್ ಜಲ್ದಿ ಯಾಕ ಏನು ಹೇಳೋದ್ ಬ್ಯಾಡ್ ಬಿಡು ಅನ್ಕೊಂಡು ಸುಮ್ನೆ ಬಿಟ್ಟಿದ್ನಿ. ಡಿಲಿವರಿ ಕೂಡ ತಂಗಿ, ಅದಕ್ಕೋಸ್ಕರ ಏನೈತಿ ಇನ್ನೂ ಹೆಸರು ಇಡುದು ಅದೆಲ್ಲ ಇವಾಗ ಇಟ್ರ ಚಂದ, ಇಲ್ಲ ಅಂದ್ರ ಮುಂದಕ್ಕೆ ಇಟ್ರ ಅಂದ್ರ ನೋಡಿದ್ರಾತ ಅವಾಗ ಹೇಳಿದ್ರತ್ ಅನ್ಕೊಂಡು ಹೇಳಿದ್ದಿಲ್ಲ ನಾನು. ಇವಾಗ ಎರಡ್ರಾಗ ಮೂರ್ರಾಗ ಈ ತರ ಇಡ್ತಾರಲ್ಲ ಪಾಪುಗಳು ನಾಜೂಕಿದ್ರ. ಈಗ ನಮ್ ಕಡೆನು ಕರ್ನಾಟಕದಾಗ ಕೂಡ ಅದು ಕಾಮನ್ ಆಗೈತಿ. ಆ ಮಹಾರಾಷ್ಟ್ರದೊಳಗ ಜಾಸ್ತಿ ಟೈಮ್ ತಗೊಂಡ ಪಾಪುಗ ನಾಮಕರಣ ಮಾಡ್ತಾರ. ಇವಾಗಿಲ್ಲ ನೋಡ್ರಿ, ಕರ್ನಾಟಕದಾಗೂ ಕೂಡ ಆ, ಪಾಪು ನಾಜೂಕಿತ್ತು ಅಂತಂದ್ರ ಲೇಟ್ ಆಗೇ ಮಾಡ್ತಾರ. ಆ ಅದಕ್ಕಾಗಿ ನಾನು ಈ ವಿಡಿಯೋನ ಲೇಟ್ ಆಗಿ ಮಾಡಾಕತ್ತೀನಿ. ನೀವ್ ಯಾ ಇಷ್ಟು ದಿನ ಬಿಟ್ಟ ಯಾಕೆ ಹೇಳಿದ್ರಿ ಹಂಗ ಹಿಂಗ ಅಂತೇಳಿ ನಿಮ್ಗೆ ಕ್ವಶನ್ ಬರ್ತಾವಲ್ಲ, ಅದಕ್ಕೆ ಹೀಗೆ ಆನ್ಸರ್ ಮಾಡಿದೆ ನೋಡ್ರಿ. ಎಲ್ಲಾ ಅವರೆಲ್ಲ ಡಿಸ್ಚಾರ್ಜ್ ಆಗಿ ಆರಾಮ್ಸೆ ಮನಿಗ್ ಹೋಗಿಂದ ಆ ಪಾಪ ಕೂಡ ಫುಲ್ ನಾರ್ಮಲ್ ಐತಿ ಅಂದಾಗ್ನೇ ನಾವು ನಾಮಕರಣ ಇಟ್ರಾಯ್ತು ಅನ್ಕೊಂಡಿದ್ವಿ. ಅದೇ ರೀತಿನೇ ನಾವು ನಾಮಕರಣ ಕೂಡ ರೆಡಿ ಆದ್ವಿ. ಆದ್ರ ಹೆಸರು ಇವಾಗ ಹೇಳಂಗಿಲ್ಲ ಫ್ರೆಂಡ್ಸ್, ನಾನು ನಾಳೆ ವಿಡಿಯೋದೊಳಗ ಹ್ಮ್ ಹೇಳ್ತೀನಂತ. ಇನ್ನೂ ಕರೆಕ್ಟ್ ಆಗಿ ಡಿಸೈಡ್ ಆಗಿಲ್ಲ ಆ ಹೆಸರು ಏನ್ ಇಡ್ಬೇಕು ಅಂತ ಹೇಳಿ ಕಿಸಿ. ಒಂದ್ ಅಕ್ಷರ ಅಷ್ಟೇ ಚಾಯ್ಸ್ ಮಾಡೈತಿ, ಎಸ್ ಒಳಗನೆ ಇಡ್ಬೇಕಂತ ಹೇಳಿ. ಇದೇ ಹೆಸರು ಅಂತ ಹೇಳಿ ಅವ್ರು ಯಾವ್ದು ಚಾಯ್ಸ್ ಮಾಡಿಲ್ಲ. ಯಾಕಂದ್ರ ಅಣ್ಣಾಗ ಪೂರ್ ಫುಲ್ ಬಿಸಿ ಅದಾರ ಅವ್ರು, ಹೊಲದ ಕೆಲ್ಸ ಅದು ಇದು ಅಂತ ಹೇಳಿ ಕೇಸಿ. ಇನ್ನೊಂದ್ ಏನಂತಂದ್ರ ಇವಾಗ ನಮ್ಮ ಓಂಕಾರ ಮತ್ತೆ ಶ್ರೀ ಆ, ಇಬ್ರು ಗಂಡ್ ಪಾಪು. ಆ ನಮ್ಮ ಗಂಡನ ಮನ್ಯಾಗ ಏನೈತಿ ಇವಾಗ ರೀಸೆಂಟ್ ಆಗಿ ಅಂದ್ರ ಅವ್ರಿಬ್ರು ಹೆಣ್ಮಕ್ಳು ಇಬ್ರು ಗಂಡ್ ಮಕ್ಳು ಅದಾರಲ್ಲ, ಅದ್ರೊಳಗ ಗಂಡ್ ಪಾಪು ಹುಟ್ಟಿದ್ದೆ ಜಾಸ್ತಿ, ಹೆಣ್ಣ ಹೆಣ್ಣು ಪಾಪು ಒಂದೇ ಐತಿ. ಅವಳ ಆಲ್ಮೋಸ್ಟ್ ಇವಾಗಲೇ ದೊಡ್ಡಕದಾಳ ಆಕಿ, ಹತ್ತು ವರ್ಷದಕದಾಳ. ಆ ಎಲ್ಲಾರು ಆ, ಒಬ್ಬ ಅಂಟಿಗೆ ಮೂರ್ ಜನ ಗಂಡ್ ಮಕ್ಳು, ಒಬ್ಬ ಅಂಟಿಗೆ ಒಂದ್ ಹೆಣ್ಣು ಮತ್ತೆ ಒಂದ್ ಗಂಡು. ಹಂಗಾಗಿ ಹುಡುಗ ಹುಡುಗ ಅನ್ನೋದೇ ಜಾಸ್ತಿ ರೂಢಿ ಅವರಿಗೆ. ಆ ಈಗೂ ಕೂಡ ಆರಾಮ್ ಮದ್ದಾನಂತೇನ್ರಿ ಪಾಪು ಇದೇ ತರ ಬರ್ತದ ಅವ್ರಿಗೆ, ಹುಡುಗಿ ಅಂತ ಬರುದೇ ಇಲ್ಲ. ನಮ್ಮ ಮನೆಯವರು ಕೂಡ ಅದೇ ಕೇಳ್ತಿರ್ತಾರ. ನಾನು ಹೋಗಿ ಭೇಟಿಯಾಗಿ ಬಂದಿನ ಅಂತ ಹೇಳಿದ್ನಲ್ಲ, ಅವರು ಕೂಡ ಅವಾಗ ಅದೇ ಕೇಳ್ತಾರ, ಹೆಂಗದ ಹುಡುಗ ಅಂತ ಹೇಳಿ. ಅವ್ರಿಗೆ ಜಾಸ್ತಿ ಹುಡುಗನೇ ಬರ್ತೈತಿ. ಹೆಸರು ಕೂಡ ಅವ್ರಿಗೆ ಹುಡುಗದೊಳಗಾದ್ರ ನಾವ್ ಜಾಸ್ತಿ ಚಾಯ್ಸ್ ಮಾಡ್ತೀವಿ, ಹುಡುಗಿದ್ರೊಳಗ ನೀವೇ ಹುಡುಕ್ರಿ ಅಂತ ಹೇಳ್ಯಾರ. ಕೆಲವೊಂದಿಷ್ಟು ವಿಡಿಯೋಗಳು ನಾನು ಹೆಸರುಗಳು ಬರ್ದ್ ಕಳ್ಸೀನಿ, ಅದ್ರ ಮ್ಯಾಗ ಅವ್ರು ಯಾವ ಚಾಯ್ಸ್ ಮಾಡ್ತಾರ ಗೊತ್ತಿಲ್ಲ ನೋಡ್ರಿ. ನನಗ್ ಇಷ್ಟ ಆದಂತ ಹೆಸರುಗಳು ನಾನ ಹೇಳಿನಿ. ಅವ್ರಿಬ್ರು ಆಗ ಅಣ್ಣ ಮತ್ತ ತಂಗಿ ಇಬ್ರು ಸೇರಿ ಡಿಸೈಡ್ ಮಾಡಿ ಒಂದ್ ಹೆಸರು ಚಾಯ್ಸ್ ಮಾಡ್ತಾರ. ಆ ಈ ಕಡೆ ರಾಧಿಕನ್ ಕಡೆನೂ ಅಲ್ಲ, ಈ ಕಡೆ ಅಣ್ಣನ್ ಕಡೆನೂ ಅಲ್ಲ, ಎಸ್ ಎಸ್ ಒಳಗೆ ಹೆಸರು ಇಡ್ಬೇಕು ಅನ್ಕೊಂಡೆ. ಯಾಕಂದ್ರ ಆ, ಸಿದ್ಧಾರ್ಥ ಶ್ರೀದೊಳಗ್ ನಾವು ಕೂಡ ಫಸ್ಟ್ ಸಿದ್ಧಾರ್ಥ ಅಂತಾನೆ ಹೆಸರಿಟ್ಟಿವಿ. ಶ್ರೀದ ಹೆಸರು ಪೂರ್ಣ ಹೆಸರು ಸಿದ್ಧಾರ್ಥ ನೋಡ್ರಿ. ಶ್ರೀ ಒಂದು ಶಾರ್ಟ್ ಕಟ್ ಹೆಸರು, ನಾವು ಪ್ರೀತಿಲಿಂದ ಕರೀದು ಅಂತೇಳಿ ಶ್ರೀ ಅಂತ ಕರಿತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಫಸ್ಟ್ ಸ್ಟೇಟ್ಮೆಂಟ್ ಈಗ ಬರ್ತೀನಿ ನಾನು. ಈ ಸೀರೆ ಯಾರ್ದು ಅಂತ ಹೇಳ್ತೀನಿ ಅನ್ಕೊಂಡಿದ್ನಿ. ಈ ಸೀರೆ ಬಂದು ಸವಿತಾಕನ್ ಸೀರೆ ನೋಡ್ರಿ. ಹಿಂದೂನು ನಾನು ಸವಿತಾಕನ್ ಸೀರೆ ಉಟ್ಕೊಂಡಿದ್ನಿ, ಹೇಳಿದ್ನಿ.
ಇದ್ರ ವಿಶೇಷ ಏನಂತಂದ್ರ ಇದು ಬ್ಲೌಸ್ ನನಗ್ ಬಂದೇ ಹೊಲ್ದಂಗ ಐತಿ. ಫುಲ್ ತೋಳಿದ್ದು ಬಾಳ್ ವರ್ಷದ ಹಿಂದಿನ ಜಂಪರ್ ಇದು. ಹೊಸದೈತಿ. ಆ, ಒಂಥರ ಟಿಜಿರ್ ಒಳಗ್ ಹಿಂದ್ ಬಿದ್ದ್ ಬಿಟ್ಟೈತಿ. ಯಾರಿಗೂ ಅಷ್ಟ್ ಲಕ್ಷಣ ಕೊಟ್ಟಿಲ್ಲ. ಅಕ್ಕಾಗ ಇವಾಗ ಈ ಬ್ಲೌಸ್ ಬರಂಗಿಲ್ಲ. ಈಕಿ ಅಕ್ಕಿನೇ ಅಕ್ಕನೇ ಹೊಲ್ದಿದ್ದು ಕಟೋರಿ ಬ್ಲೌಸ್ ಕಲಿ ಟೈಮ್ದಾಗ. ಮಸ್ತ್ ಅಂದ್ರ ಮಸ್ತ್ ನಂಗ್ ರಿಕಾರ್ಡ್ ಕುಂತೈತಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಯಾಕಂದ್ರ ನಂಗ ಮ್ಯಾಚಿಂಗ್ ಜಂಪರ ಮತ್ತೆ ಸೀರೆ, ಅದ್ರೊಳಗ ಈ ತರ ಸೀರೆ ಅಂತೂ ನಾನ್ ಮೊನ್ನೆ ಅಂಗಡಿಗೆ ಹೋದಾಗ ಹುಡುಕಿದ್ನಿ, ನನಗ್ ಸಿಗ್ಲಿಲ್ಲ. ಇದು ಹೆಂಗಂದ್ರ ನೋಡಾಕ ಎಂಬ್ರಾಯ್ಡಿಂಗ್ ವರ್ಕ್ ಗ್ರ್ಯಾಂಡ್ ಅನ್ಸುತ್ತ, ಅದ್ರ ಜೊತೆಗೆ ಮೆತ್ತಗುನು ಬರ್ತೈತಿ. ಹುಡುಗರ ಜೊತೆ ಏನ್ರ ಗಲೀಜ್ ಆತಂದ್ರ ಇದು ತೊಳ್ಯಾಕ್ನು ಬರ್ತೈತಿ. ಒಂದೊಂದ್ ಸಲ ಬಿಟ್ಟು ಎರಡ್ ಸಲ ಆದ್ರೂ ನಾವು ತೊಳಿಬೋದು, ಯೂಸ್ ಮಾಡ್ಕೋಬಹುದು. ಅವು ಬೇರೆ ದಡಿ ಗಿಡಿ ಸೀರೆ ಎಲ್ಲ ಯೂಸ್ ಮಾಡಿದ್ನಿ ಅಂತಂದ್ರ ಆಗಂಗಿಲ್ಲ. ಹಂಗಾಗಿ ಈ ಸೀರೆ ನನಗ ಬಾಳ ಇಷ್ಟ ಆಯ್ತು. ಇದು ಉಟ್ಕೊಂಡ್ ಒಂದ್ಸಲ ಲಾಗ್ ಮಾಡ್ಬೇಕಂತೇಳಿ ಬಾಳ ದಿನದಿಂದನ ಆ ಇಷ್ಟಪಟ್ಟಿದ್ನಿ. ಆದ್ರ ನೋಡೋಣಂತ ನೋಡೋಣಂತ ಅನ್ಕೋಟ ಅದೇ ತರನೇ ಮುಂದ್ ಹಾಕಿದ್ನಿ ನಾನು. ಇವತ್ತೇನೋ ಇಷ್ಟ ಆಯ್ತಾ, ಹೆಂಗಿದ್ರು ಈ ಲಾಗ್ ಮಾಡ್ತೀನಿಲ್ಲ, ಸೀರೆ ಉಟ್ಕೊಂಡ್ ಮಾಡಿದ್ರ ಚಂದ ಅನ್ಸುತ್ತ ಅಂತ ಹೇಳ್ಕೇಸಿ ಈ ಸೀರೆ ಉಟ್ಕೊಂಡೆ ನೋಡ್ರಿ. ಈ ಸೀರೆ ಹೆಂಗೈತೆ ಅಂತ ಹೇಳಿ ಪ್ಲೀಸ್ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ ನೆಕ್ಸ್ಟ್ ನಾಳೆ ನಾಮಕರಣದ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.